ಹಲೋ ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾ ಏನು ಇವತ್ತು ಅಂದ್ರೆ ಮೊದ್ಲು ಮದುವೆಗೆ ಹೋಗಿ ಬಂದೀವಿ ರೀ. ಎರಡು ದಿವಸ ಚೆನ್ನ ಹೋಗಿ ಬಂದಿದ್ದೀವಿ. ನನಗೆ ಲೇ ಇಡೋದು ಲೇಟ್ ಆಯ್ತು ರೀ. ಎಲ್ಲ ವಿಡಿಯೋ ಸೆಟ್ ಮಾಡಿ ಇಡೋದು ಲೇಟ್ ಆಯ್ತು ನೋಡಿರಿ. ಮಂಡ್ಯಗಾರವ್ರಂತೆ ಮದುವೆಗೆ ಹೋಗಿದ್ದೀವಿ. ಹೋಗಿ ಅಲ್ಲಿ ಫೋಟೋದು ತೆಗೆಸ್ಕೊಂಡು ಬರ್ಬೇಕಾದ್ರೆ ಅವೆಲ್ಲ ಬೋರ್ಡ್ ಚಿತ್ರ ಚಂದಾಗಿದ್ದವು ರೀ. ಬೋರ್ಡ್ ಚಂದ ಮಾಡಿಸಿದ್ದಾರೆ ರೀ ಎಲ್ಲ ಅವ್ರ ಫೋಟೋಸ್ದು. ಎಲ್ಲ ನೋಡ್ಕೋತ ಬಂದೀವಿ ನೋಡಿರಿ. ಫೋಟೋದ ಎಲ್ಲ ಜೋಡಿ ಚಂದ ಇದ್ದವು ರೀ. ಎಲ್ಲ ಒಂದೊಂದು ನೋಡ್ಕೋತ ಬಂದೀವಿ ರೀ. ಹಂಗೆ ನೋಡ್ಕೋತ ಹಂಗೆ ಒಂದು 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 ನೋಡಿರಿ ಹಂಗೆ. ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್. ಎಲ್ಲರಿಗೂ ನನ್ನ ದಯಮಾಡಿ ಕೇಳ್ಕೊಳತ್ತೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹಾಗೆ ನೋಡಿರಿ, ಇಲ್ಲೊಂದು ಫೋಟೋ ಚಂದ ಮಾಡಿದ್ದಾರೆ. ಎಲ್ಲನೂ ಎಲ್ಲ ಕಡೆ ಒಂದೊಂದೊಂದು ಫೋಟೋಗಳು ಚಂದ ಇದ್ದವು ರೀ ಫೋಟೋಸ್ ಎಲ್ಲ ನೋಡಿರಿ. ಮತ್ತು ಹಂಗೆ ಮುಂದೆ ಬರ್ತೀವಿ. ಮುಂದೆ ಬಂದು ಇನ್ನು ಅಲ್ಲಿ Rukmangada panditara ಇದಕ್ಕೆ ಸಂಬಂಧಿ ತೋರಿಸ್ತೀನಿ ರೀ ನಿಮಗೆ. ಇನ್ನು ಅಲ್ಲಿಷ್ಟೆಲ್ಲ ಹೋಗಿ ಬಾಜುನೇ ಬರ್ತೈತೆ ರೀ ಇದು. ರುಕ್ಮಾಂಗದ ಕಾರ್ಯವಾಗಿತ್ತು ರೀ ಇದು ಮದ್ವೆ. ಇದೆಲ್ಲ ನೋಡಿಕೊಂಡು ಮತ್ತು ಸೈಡಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೀವಿ. Rukmangada panditara ಸಮಾಧಿ ಐತ್ರಿ ಅಲ್ಲಿ, ತೋರಿಸ್ತೀನಿ ನಾನು ನಿಮಗೆ ರೀ. ಸೈಡಿಗೆ ಹೊಂಟೀವಿ ನೋಡಿರಿ. ಇಲ್ಲೊಂದು ಫೋಟೋ ತಕ್ಕೊಂಡಿವಿ. ನಮ್ಮ ಮನೆಯವರು ಬಂದಿದ್ದರು, ಆಮೇಲೆ ಅವ್ರ ಜೋಡಿ ಒಂದು ಫೋಟೋ ತಕ್ಕೊಂಡಿವಿ. ತಕ್ಕೊಂಡೆ ನೋಡಿರಿ. ಅಲ್ಲೇ ಒಂದೆರಡು ಫೋಟೋ ತಕ್ಕೊಂಡು ಸೈಡ ಗುಡಿ ಕಡೆ ಹೋಗಿ ತೋರಿಸ್ತೀನಿ ನೋಡಿರಿ ಈಗ. ನೋಡಿರಿ, ಚಂದ ಹಚ್ಚಾರ ಗುಡಿ ಸುತ್ತಮುತ್ತೆಲ್ಲ ಗಿಡ ಅದೆಲ್ಲ. ಒಂದೆರಡು ರೀಲ್ಸ್ ಮಾಡಿದ್ವಿ ಅಲ್ಲೇ ರೀ. ನಮ್ಮ ರೂಪಾ ರೀ, ನಮ್ಮ ಸಿಸ್ಟರ್ ಇವರು ರೀ. ಇಬ್ಬರು ಕೂಡಿಸಿ ಒಂದೆರಡು ರೀಲ್ಸು ಮಾಡೀವಿ. ಅದನ್ನು ಹಾಕೀನಿ, ಎರಡು ಇದು ಬೇರೆ ಹಾಕೀನಿ ರೀ ಅವು. ನೋಡಿರಿ, ದೇವಸ್ಥಾನ ಅಷ್ಟು ದೊಡ್ಡದದ ರೀ, ಆವರಣ ದೊಡ್ಡದದ ನೋಡಿರಿ. ಸುತ್ತಮುತ್ತೆಲ್ಲ ದೇವಸ್ಥಾನ ಚಂದ ಅದ ರೀ. ಈಗ ಸೂಟಿ ಒಳಗೆ ಬ್ರಾಹ್ಮಣರು ಜನಿವಾರ ಅಂತ ಹೇಳಿ ಇದು ಮಾಡ್ತಾರಲ್ಲ, ಅದಕ್ಕೆ ಹುಡುಗರಿಗೆಲ್ಲ ಇಲ್ಲಿ ಭಾಳ ಮಂದಿಗೆ ಬಿಟ್ಟಿದ್ದಾರೆ ರೀ. ಇಲ್ಲಿ ಜನಿವಾರ ಹಾಕಂತೇನೆ ಬಿಡ್ತಾರಂತೆ ರೀ. ಅಲ್ಲಿ ಹುಡುಗರಿಗೆಲ್ಲ ಬಿಟ್ಟಿದ್ದಾರೆ ನೋಡಿರಿ. ನೋಡಿರಿ, ಎಲ್ಲ ದೊಡ್ಡದದ ರೀ ದೇವಸ್ಥಾನ ನೋಡಿರಿ. ಈಗ ಒಳಗೂ ಹೋಗ್ತೇನೆ, ಒಳಗೂ ತೋರಿಸ್ತೇನೆ ರೀ. ಫಸ್ಟ್ ಇವೆಲ್ಲ ಸ ಇದು ತೊಗೊಂಡೀನಿ. ಇದೊಂದಲ್ಲೇ ಎರಡು ಎದುರುಗಡೆನ ಎರಡು ಸಣ್ಣ ದೇವಸ್ಥಾನಗಳು ಅದಾವೆ ರೀ ಇವು. ಶ್ರೀ ರುಕ್ಮಾಂಗದ ಪ್ರಸನ್ನ ಅಂತ ಅದೊಂದು ದೇವಸ್ಥಾನ ರೀ. ಈಗ ರೀ ಮತ್ತು ಇಲ್ಲೊಂದು ರೀ ಶ್ರೀ ರಾಧಾ ರುಕ್ಮಿಣಿ ಇದೊಂದು ಐತ್ರಿ ನೋಡಿರಿ.
ಅಷ್ಟೆಲ್ಲ ತೊಗೊಂಡು ಹೋಗಿ ಎಲ್ಲ ಸುತ್ತಮುತ್ತೆಲ್ಲ ಒಂದು ರೌಂಡ್ ಮಾಡಿಸಿ ನೋಡಿರಿ. ಎಷ್ಟು ಚಂದ ಅದ ರೀ ಗುಡಿ, ಮಸ್ತ್ ಅದ ರೀ. ಈಗ ಒಳಗೆ ಹೋಗೋಣ ಬರ್ರಿ. ಈಗ ಒಳಗೆ ಹೋಗ್ತೀವಿ ನೋಡಿರಿ. ರುಕ್ಮಾಂಗದರ ಪ್ರಸನ್ನ ರೀ. ನೋಡಿರಿ, ನಾ ಹುಡುಗರು ಅಲ್ಲೆಲ್ಲೆಲ್ಲೆಲ್ಲೇ ಇದು ಆಡಕತ್ತಿದ್ದವು ರೀ. ಇನ್ನು ಸುಟ್ಟಿ ಅಲ್ರಿ, ಹಿಂಗಾಗೆಲ್ಲ ಅವ್ರವ್ರ ಕೆಲ್ಸಗಳು ಅವ್ರು ಮುಗಿಸ್ಕೊಳ್ಳೋ ಸಂಬಂಧ ಎಲ್ಲ ಹುಡುಗರಿಗೆ ಭಾಳ ಬಿಟ್ಟಿದ್ರಿ. ಇಲ್ಲಿ ಒಳಗೆ ಬಂದೆ, ಒಳಗೂ ಭಾಳ ಚಂದ ಅದ ರೀ ದೇವಸ್ಥಾನ. ಅದ ರೀ ನೋಡಿರಿ, ಒಳಗೂ ಎಲ್ಲ ದೊಡ್ಡದದ ರೀ ಸುತ್ತಮುತ್ತ ಇದು. ಆಮೇಲೆ ಬಾಜುನ ಅದೇ ತೋರ್ಸಿದ್ನಲ್ಲ ಮದ್ವೆಗೆ ಹೋಗಿದ್ದ ಕಾರ್ಯಾಲಯ, ಇದು ಗುಡಿ ರೀ ಒಳಗೆ ತೋರಿಸಿ. ಶ್ರೀ ಸದ್ಗುರು ರುಕ್ಮಾಂಗದ ಪ್ರಸನ್ನ ನೋಡ್ರಿ, ಶ್ರೀ ಸದ್ಗುರು ರುಕ್ಮಾಂಗದ ರೀ ರುಕ್ಮಾಂಗ ದೇವಸ್ಥಾನ. ಅಲ್ಲಿ ಬಾಗ್ಲಾಕಿತ್ತಲ್ಲ, ಅಲ್ಲೇ ಸ್ವಲ್ಪ ಇದ್ರೊಳಗಿನ ತೊಗೊಂಡನ್ ನೋಡ್ರಿ. ಇದ್ರೊಳಗನ ಸ್ವಲ್ಪ ನೋಡ್ರಿ, ಇಷ್ಟು ತೊಗೊಂಡು ಮತ್ತು ಹೊರಗೆ ಬಂದ್ಬಿಟ್ಟೀನಿ ನೋಡ್ರಿ. ಇಷ್ಟೆಲ್ಲ ಸುಮ್ಮ ತಂದು ರೌಂಡ್ ಆಯ್ಸಿ ಕೀಲಿ ಹಾಕಿದ್ದವ್ರು ಎಲ್ಲ ದೇವಸ್ಥಾನ. ಅದ್ರ ಬಾಜುನು ಒಂದು ಅದ ರೀ. ಆಮೇಲೆ ನಮ್ಮ ಮನೆಯವ್ರ ಗಾಡಿ ಮೇಲೆ ಹೊಂಟೇವಿ ನೋಡ್ರಿ, ಮನೆಗೆ ಬರಾಕತ್ತೀವಿ ನೋಡ್ರಿ. ಎಲ್ಲರಿಗೂ thanks ರೀ ಲಾಸ್ಟ್ನೇ ತನಕ ವಾಚ್ ಮಾಡಿದ್ದಕ್ಕೆ. ಪ್ಲೀಸ್ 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 ಎಲ್ಲರೂ ಸಬ್ಸ್ಕ್ರೈಬರ್ ಆಗ್ರಿ, ಪ್ಲೀಸ್ ವಾಚ್ ಮಾಡಿರಿ.